ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಅಬ್ಬರದ ಎಂಟ್ರಿ ಜೊತೆಗೆ ಈ ಕಡೆ ಗಜಗಾಮಿನಿ ಗಡ ಗಡ ಅಂತ ನಡುಗ್ತಾ ಇದ್ದಾರೆ. ಜೊತೆಗೆ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಸಾಹಿತ್ಯ ಬಳಿಗೆ ಹೋಗಿದ್ದಾನೆ ಕರ್ಣ ಅಂತ ಗೊತ್ತಾಗ್ತಿದೆ. ಸಾಹಿತ್ಯ ಕತೆ ಏನಾಗಿದೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕರ್ಣ ಸಿಂಚು ಜೊತೆ ಊಟಕ್ಕೆ ಅಂತ ರೆಸ್ಟೋರೆಂಟ್ಗೆ ಹೋಗಿದ್ದಾನೆ. ಬಟ್ ಅಲ್ಲಿ ಸಾಕಷ್ಟು ರೀತಿಯ ಘಟನೆಗಳು ನಡೆಯುತ್ತೆ. ಯಾರೋ ಬ್ಲ್ಯಾಕ್ ರೋಸ್ ತಂದಿಟ್ಟಿರ್ತಾರೆ, ಮತ್ತು ಅದು ಯಾರು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಸಂಚು ಮೇಲೆ ಯಾರೋ ಕಣ್ಣು ಹಾಕ್ತಾರೆ, ಅವ್ರ ಜೊತೆ ಫೈಟ್ ಮಾಡ್ತಾರೆ. ಈ ಕಡೆ ಸಂಚು ಫುಲ್ ಖುಷಿಯಾಗಿಬಿಡ್ತಾಳೆ. ಅಷ್ಟರಲ್ಲಿ ಅಮ್ಮಂಗೂ ಕೂಡ ಕಾಲ್ ಮಾಡಿ ಹೇಳ್ತಾಳೆ, ಈ ರೀತಿ ಕರ್ಣ ನನ್ನ ಬಗ್ಗೆ ಎಷ್ಟೆಲ್ಲ ಕಾಳಜಿ ತೋರಿಸ್ತಿದ್ದಾನೆ ಅಂತ ಗೊತ್ತಾ ಅಂತ ಎಲ್ಲ ಹೇಳಿ. ಆದರೆ ನಡುವೆ ಈ ಕಡೆ ಕರ್ಣಂಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲಲ್ಲಿ ಈ ಕಡೆ ಸ್ವರೂಪ ಸಾಹಿತ್ಯನ ಗಜಗಾಮಿನಿ ಕರ್ಕೊಂಡು ಹೋಗಿರೋದ್ರ ಬಗ್ಗೆ ಯಾವಾಗ ವಿಷಯ ಹೇಳಿದ್ನೋ ಕರ್ಣ ಮೊದಲು ಸಾಹಿತ್ಯನ ಕಾಪಾಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ತನ್ನ ತಮ್ಮನಿಗೂ ಕೂಡ ಕಾಲ್ ಮಾಡಿ ಒಂದು ವಿಷಯನ ತಿಳಿಸ್ತಾನೆ, ಆದಷ್ಟು ಬೇಗ ಇದನ್ನು ಮಾಡು ಅಂತ. ಸರಿ ಅಣ್ಣ, ಈಗಲೇ ಹೊರಡ್ತೀವಿ ಅಂತ ಹೇಳಿ ಹೊರಡ್ತಿದ್ರೆ ಅಷ್ಟರಲ್ಲಿ ಅರುಂಧತಿ ಬರ್ತಾರೆ. ಎಲ್ಲಿ ಹೋಗ್ತಿದ್ಯಾ ಬರುತ್ತೆ, ಏನಾಯಿತು ಅಂತ ಹೇಳಿದಾಗ ಅಣ್ಣ ಯಾವುದೋ ಕೆಲಸ ಹೇಳ್ದಾನಮ್ಮ, ಅದಕ್ಕೋಸ್ಕರ ಹೊರಡ್ತಿದ್ದೀವಿ ಅಂತ ಹೇಳಿ ಹೊರಟು ಬಿಡ್ತಾನೆ. ಚೋಟು ಚಿಂಟು ಡುಮ್ಮು ಜೊತೆ ಈ ಕಡೆ ಬರುತ್ತೆ. ತದನಂತರ ಏನು ಮಾಡ, ಮನೆ ಹಾಳು ಕೆಲಸ ಮಾಡೋಕೆ ಹೋಗಿದಾನು ಈ ಕಾರಣ, ಮತ್ತೆ ಇನ್ಯಾವುದೋ ಮನೆ ಹಾಳು ಕೆಲಸ ಮಾಡೋಕೆ ಹೋಗಿದಾನಲ್ಲಪ್ಪ ಅಂತ ಆಗಿ ಹೇಳ್ತಿದ್ರೆ ಅಷ್ಟರಲ್ಲಿ ಆ ರೀತಿ ಏನು ಮಾತನಾಡಬೇಡಿ, ಆ ರೀತಿ ಏನೂ ಆಗಿಲ್ಲ, ಕರ್ಣ ಹೋಗಿರೋದು ಸಂಚು ಜೊತೆ ಅಂದಾಗ ಮತ್ತಿವ್ರು ಯಾಕೆ ಕರ್ಣ ಹೇಳಿರೋ ಕೆಲಸ ಮಾಡೋಕೆ ಹೋಗ್ತಿದ್ದೀನಿ ಅಂದರು ಅಂದಾಗ ಅವನು ಅವಳ ಜೊತೆ ಇದ್ದಾನಲ್ವ, ಬೇರೆ ಯಾವುದೋ ಕೆಲಸ ವಹಿಸಿರ್ಬಹುದು ಅನ್ಸುತ್ತೆ, ಅದಕ್ಕೋಸ್ಕರ ಹೋಗ್ತಿದ್ದಾನೆ ಅಂತ ಹೇಳ್ತಾರೆ. ಅಲ್ಲಿ ಏನಾಯಿತು ಗೊತ್ತಾ, ಅಲ್ಲಿ ಒಂದು ಗಲಾಟೆ ಆಯ್ತಂತೆ, ಅದರಿಂದಾಗಿ ಸಂಚುನ ಕರ್ಣ ಕಾಪಾಡಿದಂತೆ. ಅವರಿಬ್ರಿಗೆ ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಗೊತ್ತಾ. ಹಾಗೆ ಹೀಗೆ ಕರ್ಣಂಗೆ ಸಂಚುಗೆ ಸ್ವಲ್ಪ ನೋವಾದರೂ ಕೂಡ ಸಹಿಸೋದಿಲ್ಲ ಅಂತ ವನಜ ಅವರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ವನಜ, ಅಲ್ಲಿ ದೊಡ್ಡ ಗಲಾಟೆ ಆಯ್ತಾ ಅಂತ, ಗಲಾಟೆ ಏನಾಯಿತು ಅಂತ ರಾಜೇಂದ್ರ ಅವ್ರು ಕೇಳ್ತಿದ್ರೆ, ಅದು ಅಣ್ಣ ಕರ್ಣ ಆ ಸಿಂಚುನ ಯಾರೋ ಕೆಟ್ಟ ದೃಷ್ಟಿಲಿ ನೋಡ್ತಿದ್ರಂತೆ, ಅವ್ರಿಗೆ ಹೊಡೆದು ಬುದ್ಧಿ ಕಳ್ಸಿದಾನೆ ಅಂತ. ಅಯ್ಯೋ ಅಷ್ಟೇನಾ, ನಾನು ಏನೋ ಅಂತ ಅಂದ್ಕೊಂಡ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಆ ನಂತರ ಈ ಕಡೆ ಅದಕ್ಕೂ ಮುನ್ನವಾಗಿ ವನುಜ್ ಅವರು ತಮ್ಮ ಗಂಡನ ಹತ್ರ ಇದೇ ವಿಷಯನ ಪ್ರಸ್ತಾಪ ಮಾಡ್ತಾರೆ. ನೋಡಿದ್ರೆ ಇಬ್ಬರು ಕೂಡ ಎಷ್ಟು ಚಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ, ಹೇಳಿದ್ರಿ ಅಲ್ವಾ ಕರ್ಣಂಗೆ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ. ಇವತ್ತು ನಮ್ಮ ಸಿಂಚುನ ಕಾಪಾಡಿದಾನೆ, ಸಿಂಚುನೇ ಕಾಲ್ ಮಾಡಿ ಹೇಳಿದ್ದು, ನಮ್ಮ ಸಿಂಚು ಮಾತ್ರ ಅಲ್ಲ ಕರ್ಣ ಕೂಡ ಸಿಂಚುನ ಪ್ರೀತಿ ಮಾಡ್ತಿದ್ದಾನೆ ಅಂದಾಗ ಆ ರೀತಿ ಯಾಕೆ ಅನ್ಕೋತಿ, ಅವನಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ, ತನ್ನ ಮನೆಯವ್ರ ವಿಷಯಕ್ಕೆ ಬಂದರೆ ಖಂಡಿತ ಅವನು ಸುಮ್ಮನೆ ಬಿಡ್ತಾನೆ, ಅದಕ್ಕೋಸ್ಕರನೇ ಅವನು ಸಿಂಚುನ ಕಾಪಾಡಿರ್ತಾನೆ ಹೊರತು ಅದರಿಂದ ಪ್ರೀತಿಯೆಲ್ಲ ಯಾಕೆ ಹುಡುಕ್ತಿದ್ಯಾ ಅಂದಾಗ ಯಾವಾಗಲೂ ಕೂಡ ಇದೇ ರೀತಿ ಅಲ್ವಾ, ನೆಗೆಟಿವ್ ಆಗಿ ಮಾತಾಡೋದಲ್ವ ಅಂತ ವನಜ್ ಹೇಳ್ತಿದ್ರೆ, ನಾನು ನಿಜನೇ ಹೇಳ್ತಿದ್ದೀನಿ, ಅವತ್ತು ಆ ಮಿನಿಸ್ಟರ್ ಅವ್ರ ಅಮ್ಮಂಗೆ ಮಾಡಿದಾಗ ಏನು ಮಾಡಿದೆ ಅಂತ ನೋಡಿದ್ಯಾ, ಮಾಡ್ದ ಅಂತ ನೋಡಿದ್ಯಾ ಅಂತ ಹೇಳ್ತಿದ್ರೆ ಅದು ಅವರಮ್ಮ, ಅದಕ್ಕೋಸ್ಕರ ಆ ರೀತಿ ಮಾಡ್ದ, ಬೇರೆಯವ್ರ ವಿಷಯಕ್ಕೆಲ್ಲ ಅವನು ಯಾಕೆ ತಲೆ ಕೆಡಿಸ್ಕೋತಾನೆ, ಸಿಂಚು ಅಂದರೆ ಅವ್ನಿಗಿಷ್ಟ, ಅದಕ್ಕೋಸ್ಕರ ಕಾಪಾಡಿದಾನೆ ಅಂತ ಹೇಳ್ತಾರೆ. ತದನಂತರ ಮನೆಯವ್ರ ಮುಂದೆ ಈ ವಿಷಯ ಪ್ರಸ್ತಾಪವಾಗತ್ತೆ, ಈ ಒಂದು ಗಲಾಟೆ ವಿಷಯ ರಾಜೇಂದ್ರ ಅವರು ಈ ಒಂದು ವಿಷಯಕ್ಕ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಅದರ ನಡುವೆ ಈ ಕಡೆ ಮತ್ತೊಂದು ವಿಷಯ ಗೊತ್ತಾಗೇ ಬಿಡುತ್ತೆ. Because ಅದರ ನಡುವೆ ಇಲ್ಲಿ ಸಿಂಚು ಮತ್ತು ಕರ್ಣ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ಅಂತ ವನಜ್ ಅವ್ರು ಹೇಳಿದ್ರೆ ಅದೇ ಟೈಮಿಗೆ ಸರಿಯಾಗಿ ಸಿಂಚು ಅಲ್ಲಿಗೆ ಬರ್ತಾಳೆ. ಏನು ಸಿಂಚು, ಶಾಪಿಂಗ್ ಹೋಗ್ಲಿಲ್ವಾ ಅಂದಾಗ ಊಟಕ್ಕೆ ಹೋಗಿದ್ವಿ, ಆದರೆ ಶಾಪಿಂಗ್ ಮಾಡಬೇಕು ಅನ್ನೋಷ್ಟರಲ್ಲಿ ಕರ್ಣಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬಂತು, ಸಾಹಿತ್ಯ ತೊಂದರೆಯಲ್ಲಿದ್ದಾಳೆ ಅಂತ, ಅದಕ್ಕೋಸ್ಕರ ಅವನು ಹೊರಟ್ಬಿಟ್ಟ ಅಂತ ತುಂಬ ಬೇಜಾರು ಮಾಡ್ಕೊಂಡು ಹೋದರೆ ಈ ಕಡೆ ಸಾಹಿತ್ಯ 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 ವಿಷಯಕ್ಕೆ ಇವನೇ ಯಾಕೆ ತಲೆ ಹಾಕಬೇಕು, ಅವಳು ಕಟ್ಕೊಂಡು ಏನು, ಅವಳ ಸ್ಟೇಟಸ್ ಏನು, ನಮ್ಮ ಸ್ಟೇಟಸ್ ಏನು, ಸಾಹಿತ್ಯ ವಿಷಯಕ್ಕೆ ಇವನು ಯಾಕೆ ಹೋಗಬೇಕು ಅಂತ ಹೇಳಿ ಮನುಷ್ಯರು ಕೋಪ ಮಾಡ್ಕೋತಿದ್ರೆ ಅದರಲ್ಲಿ ಕೋಪ ಮಾಡ್ಕೊಳ್ಳೋದು ಏನಿಲ್ಲ. ನಮ್ಮ ಕರ್ಣ ತನ್ನ ಪ್ರಾಣ ಉಳಿಸ್ತೋರ್ಗೆ ಆ ರೀತಿ ಮಾಡ್ತಿರೋದು ನಮಗೇನು ಕೂಡ ತಪ್ಪು ಅನ್ನಿಸ್ತಾ ಇಲ್ಲ. ಯಾರಿಗೆ ತೊಂದರೆ ಆದರೂ ಕೂಡ ಅವ್ನ ಮನಸ್ಸು ಸುಮ್ಮನೆ ಇರುವುದಿಲ್ಲ. ಅಂಥದ್ರಲ್ಲಿ ತನ್ನವ್ರಿಗೆ ತೊಂದರೆ ಆದರೆ ಸುಮ್ಮನೆ ಇರುವುದಿಲ್ಲ, ಅಂಥದ್ರಲ್ಲಿ ತನ್ನ ಪ್ರಾಣ ಉಳಿಸ್ದವಳು ಹುಡುಗಿಗೆ ತೊಂದರೆ ಆದರೆ ಸುಮ್ಮನೆ ಇರ್ತಾಳ? ಖಂಡಿತ ಅವ್ನು ಸುಮ್ಮನೆ ಇರೋದಕ್ಕೆ ಸಾಧ್ಯವನೇ ಇಲ್ಲ. ನಮಗೇನು ಅದರಿಂದ ಬೇಜಾರಿಲ್ಲ. ಸಾಹಿತ್ಯ ತುಂಬಾ ಒಳ್ಳೆ ಹುಡುಗಿ, ಅವಳಿಗೆ ಸಹಾಯ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ಗಂಡ ಹೆಂಡತಿ ಹೇಳಿಬಿಟ್ಟು ನೀನೇನು ತಲೆ ಕೆಡಿಸ್ಕೋಬೇಡ, ಆ ರೀತಿ ಏನೂ ಕರ್ಣಂಗೆ ಆಗೋದಿಲ್ಲ ಅಂತ ಅರುಂಧತಿ ಅವ್ರಿಗೆ ಹೇಳಿ ಕೂಡ ಹೋಗ್ತಾರೆ. ಬಟ್ ಇಲ್ಲಿ ವನಜ್ ಅವ್ರಿಗೆ ಗಂಡ ನೋಡಿ ನಗ್ತಾ ಇದ್ದಾರೆ, ನೋಡಿದ್ಯಾ ನಾನು ಅನ್ಕೊಂಡಾಗೆ ಆಯಿತು ಅಂತ ಹೇಳಿ. ಬಟ್ ವನಜ್ ಅವರಂತೂ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಂತರ ಈ ಕಡೆ ಇದೆಲ್ಲ ಆಗ್ತಿದ್ರೆ ಆ ಕಡೆ ಗಜಗಾಮಿನಿಯವರ ಮನೆಗೆ ಬರುತ್ತಾ ಮತ್ತು ಇಲ್ಲಿ ಕರ್ಣನ್ PA ಒಂದಷ್ಟು ಜನ ಬಂದಿದ್ದಾರೆ. ಯಾರು ನೀವು ಏನು ಅಂತ ಕೇಳ್ತಿದ್ರೆ, ನಾವೆಲ್ಲ ಬಂದಿರೋದು ನಿಮ್ಮ ಜೊತೆ ಮಾತನಾಡೋದಕ್ಕಲ್ಲ, ನಿನ್ನ ಹತ್ರ ಸಾಲನೂ ಇಸ್ಕೊಂಡಿಲ್ಲ, ನಿನಗೆಲ್ಲ ಹೆದರ್ಕೊಳ್ಳೋ ಕರ್ಮ ನಮಗೆಲ್ಲ ಅಂತ ಹೇಳಿ ಮನೆ ಸಾಮಾನೆಲ್ಲ ಹೊರಗಡೆ ಹಾಕ್ರು ಅಂತದಾಗೆ ಯಾರು ಹೊರಗಡೆ ಹಾಕೋದು, ಯಾರು ನೀವು, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅವರ ರೌಡಿಗಳನ್ನೆಲ್ಲ ತೆಗೆದು ಒಳಗಡೆ ಹೊಡೆದು ಬಿಸಾಕ್ತಾರೆ ಒಬ್ಬೊಬ್ಬರಾಗಿ. ಏನಪ್ಪ ಯಾರಿದು, ಯಾವನು ಇವನು ಅಂತ ಕೇಳ್ತಿದ್ರೆ, ಜೊತೆಗೆ ಯಾರು ನಿಮ್ಮನ್ನ ಕಳ್ಸಿದ್ದು ಅಂತ ಸೇಟು ಕೂಡ ಕೇಳ್ತಿದ್ದಾರೆ ಅವ್ರ ಮನೆಗೆ ಬಂದವರು. ಅವ್ನು ಕಳ್ಸಿದ್ದ, ಇವ್ನು ಕಳ್ಸಿದ್ದ, ನಾನು ಇವ್ರೇನು ಕಾರ್ಪೊರೇಟರ್ ಗೊತ್ತಾ, ಎಂತೆಂಥವ್ರು ನನಗೆ ಗೊತ್ತದಾರು ಗೊತ್ತಾ, ಹಾಗೆ ಹೀಗೆ ಅಂತ ಫುಲ್ ಬಿಲ್ಡಪ್ ತಗೋತಿದ್ದಾರೆ. ಜೊತೆಗೆ ಅವ್ನು ನಿನ್ನನ್ನು ಕಳ್ಸಿದ್ದ, ಅವನೇ ಕಳ್ಸಿರ್ತಾನೆ ಬಿಡು, ಯಾವುದಕ್ಕೂ ಕೂಡ ಹೆದ್ರೋದಿಲ್ಲ, ನನಗೆ ಮಿನಿಸ್ಟರ್ ತನಕ ಗೊತ್ತು, ಹೋಮ್ ಮಿನಿಸ್ಟರ್ ಗೊತ್ತು, ಅವ್ರು ಎಷ್ಟು ಕ್ಲೋಸ್ ಗೊತ್ತಾ, ಎಲ್ಲನೂ ಕೂಡ ನಿಮ್ಮನ್ನು ಏನು ಮಾಡ್ತೀನಿ ಗೊತ್ತಾ ಅಂತ ಹೆದರಿಸ್ತಿದ್ರೆ ಈ ಕಡೆ ರೌಡಿಗಳನ್ನ ಹೊಡೆದು ಬಿಸಾಕೋದು ನೋಡಿ ಗಡ ಗಡ ಅಂತ ನಡಗ್ಬಿಡ್ತಾರೆ ಎಲ್ಲರೂ ಕೂಡ. ಯಾರಿರ್ಬೋದು ಇದು ಅಂತ ಕೇಳ್ತಾ ಇದ್ರೆ ಕರ್ಣ ಅಂತ ಹೇಳ್ತಾನೆ ಭರತ್. ಕರ್ಣ ಅನ್ನೋ ಹೆಸರನ್ನ ಕೇಳ್ತಿದ್ದಾಗೆ ಇಲ್ಲಿ ಗಡ ಗಡ ಅಂತ ನಡ್ಕೋಗ್ಬಿಡ್ತಾರೆ. ಇಲ್ಲಿ ಆ ಒಬ್ಬ ಮಿನಿಸ್ಟರ್ ನಡಕ್ತಿದ್ದಾಗೆ ಯಾವ ಕರ್ಣ ಅದು ಅಂದಾಗ ರಾಜೇಂದ್ರ ಬಿಸ್ನೆಸ್ ಮ್ಯಾನ್ ಅವರ ಮಗ ಕರ್ಣ ಅಂತದಾಗ ರಾಜೇಂದ್ರ ಬಿಸ್ನೆಸ್ ಅವ್ರ ಮ್ಯಾನ್ ಮಗ ಕರ್ಣನ ಅರ್ಥ ಹೇಳಿ ಹೆದರ್ಕೋತಾ ಇದ್ದಾರೆ. ಏನಿದು, ಯಾವನಾದರೆ ನನಗೇನು, ಏನು ಇವನು ನನ್ನ ಮುಂದೆ ಹಸ್ಕೂಸು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಎಂಟ್ರಿ ಕೊಟ್ಟೆ ಬಿಡ್ತಾನೆ. ಕೊಟ್ಟದೆ ಹೀರೋ ರೇಂಜಲ್ಲಿ ಎಂಟ್ರಿ ಕೊಟ್ಟದೆ. ಈ ಕಡೆ ಚೇರ್ ಮೇಲೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡ್ರೆ ಇಲ್ಲಿ ಕೈ ಕೊಟ್ಕೊಂಡು ಕಾರ್ಪೊರೇಟರ್ ಮುಂದೆ ನಿಂತಿದ್ದಾರೆ. ಏನಿದು, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ನೀನು ಅನ್ಕೊಂಡಾಗೆ ಅವನು ಹಸ್ಕೂಸು ಹಾಗೆ ಹೀಗೆ ಎಲ್ಲ ಅಂತ ಅನ್ಕೋಬೇಡ, ಗಜಗಾಮಿನಿ ಅಮ್ಮ ಅಂತ ಹೇಳಿ, ಇಲ್ಲಿ ಕರ್ಣ ಯಾರು ಅಂತ ಗೊತ್ತಿದೆಯಾ ನೀನು ಅನ್ಕೊಂಡಾಗೆ ಚಿಲ್ಲೆ ಪಿಳ್ಳೆ ಅಲ್ಲ ಅಲ್ಲ ಕರ್ಣ. ಅವರ ಅಮ್ಮಂಗೆ ಆ ಮಿನಿಸ್ಟರ್ ಬಗ್ಗೆ ತೊಂದರೆ ಕೊಟ್ಟು ಒಮ್ಮೆ ಒಂದು ಪೆಟ್ಟು ಮಾಡಿದ್ದಕ್ಕೆ ಏನು ಮಾಡಿದ ಗೊತ್ತಾ ಅಂತ ಹೇಳಿ ಚಾಪರ್ನಲ್ಲಿ ಬಂದಿದ್ದ ಗೊತ್ತಾ? ಚಾಪರ್ನಲ್ಲಿ ಬಂದಿದ್ದೆ ಅವನ್ನ ಹೊಡೆದು ಬಡ್ದು ಅವ್ರ ಅಮ್ಮನ ಹತ್ರ ಕ್ಷಮೆ ಕೇಳಿಸ್ದ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ಅವನೇನಾದರೆ ನನ್ನ ಹತ್ರ ಇವನಾಟ ನಡೆಯುವುದಿಲ್ಲ ಅಂತ ಹೇಳ್ತಿದ್ರೆ ಕರ್ಣ ಅಲ್ಲೇ ದಿಟ್ಟುಕೊಂಡಂತ ಕೆಂಗಣ್ಣನಿಂದ ಗಜಗಾಮಿನಿನ ನೋಡ್ತಿದ್ದಾರೆ. ಏನು ಅನ್ಕೊಂಬಿಟ್ಟಿದ್ಯಾ ನೀನು? ಪುಡಿ ರೌಡಿಗಳನ್ನ ಇಟ್ಕೊಂಡು ಇಂಥ ರಾಕ್ಷಸ ಕರ್ಣನ ಹೆದರ್ಸೋಕ್ಕಾಗತ್ತಾ? ನೀನೇನು ಒಂಟಿ ಸಲ್ಗನ ಎದುರ್ಸೋಕೆ ಬಂದಿದ್ಯಾ? ಏನು ಅನ್ಕೊಂಡ್ಬಿಟ್ಟಿದ್ಯಾ? ಪುಡಿ ರೌಡಿಗಳು ಏನು ಮಾಡ್ತಾರೆ ಅಂತ ಅನ್ಕೊಂಡಿದ್ಯಾ? ನಿನ್ನ ಕತೆ ಮುಗೀತು. ಯಾವುದೇ ಕಾರಣಕ್ಕೂ ಕೂಡ ನೀನು ಆ ಸಾಹಿತ್ಯ ವಿಷಯಕ್ಕೆ ಕೈ ಹಾಕೋದು, ಅವನಿಗೆ ಸಂಬಂಧಪಟ್ಟಂತಹ ವಿಷಯದವ್ರು ಬಂದರೆ ಖಂಡಿತ ಅವನು ಸುಮ್ಮನೆ ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ? ಜಸ್ಟ್ ಇದು ಟ್ರೈಲರ್ ಅಷ್ಟೇ. ನಾನು ಇಷ್ಟೇ ಹೇಳಿದ್ದು, ನಿನ್ನ ಹತ್ರ ಅಂಥದ್ದು ಸಾಕಷ್ಟು ಉದಾಹರಣೆಗಳಿದೆ. ಕರ್ಣ ಯಾವತ್ತಿಗೂ ಕೂಡ ತನ್ನವ್ರನ್ನ ಬಿಟ್ಕೊಡೋದಿಲ್ಲ, ತನ್ನವರ ಸಹವಾಸಕ್ಕೆ ಬಂದರೆ ಅವ್ರನ್ನ ಮುಗಿಸ್ಬಿಡ್ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣನನ್ನು ನೋಡ್ತಿದ್ದಾಗೆ ಈ ಕಡೆ ಗಜಗಾಮಿನಿ ಅವ್ರಿಗೆ ಯಾವಾಗ ಕರ್ಣನ ಪೂರ್ವಾಪರ ಗೊತ್ತಾಯಿತು ಹಾಗೆ ಗಡಗಡ ಅಂತ ನಡುಗ್ತಾ ಇದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಇಲ್ಲಿ ಸಾಹಿತ್ಯ ಎಲ್ಲಿ ಅನ್ನೋದು ಜೋರು ಧ್ವನಿನ ಕೇಳ್ತಿದ್ದಾಗೆ ಈ ಕಡೆ ವಿಲ ಅಂತ ಒದ್ದಾಡಬೇಕಾಗಿದೆ ಗಜಗಾಮಿನಿ. ಆದರೆ ಇಲ್ಲಿ ಸಾಹಿತ್ಯನ ಕಟ್ಟಾಕಿದ್ದಾರೆ. ಒಂದು ಬಿಸಿಲಿನ ಬೇಗೆಯಲ್ಲಿ ನರಳಾಡ್ತಿದ್ದಾಳೆ, ನೀರಿಲ್ಲ, ಕೈಗಳು ನೋಡ್ತಾ ಇದೆ. ಬಿಸಿಲಿನ ತಾಪಕ್ಕೆ ಅವಳು ಹಾಗೆ ಮೂರ್ಛೆ ತಪ್ಪು ಹೋಗಿದ್ದಾಳೆ. ಹಣೆ ಮೇಲೆ ಕಳ್ಳಿ ಅನ್ನೋ ಪಟ್ಟಿ ಬೇರೆ. ಹಾಗಿದ್ರೆ ಇಲ್ಲಿ ಹೊರಗಡೆ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಕರ್ಣ ಹೋಗಿದ್ದೆ ಸಾಹಿತ್ಯ ಸ್ಥಿತಿನ ನೋಡಿ ಮರ್ಗೆ ಈ ಕಡೆ ಗಜಗಾಮಿನಿಗೆ ಏನು ಮಾಡ್ಬೋದು, ಯಾವ ರೀತಿಯ ಹಾವಳಿ ಕೊಡ್ಬೋದು ಕರ್ಣ. ಕರ್ಣನ ಹಾವಳಿ ಶುರುವಾದರೆ ಇಲ್ಲಿ ಗಜಗಾಮಿನಿನ ಕಾಪಾಡೋಕೆ ಯಾರಿಂದನಪ್ಪ ಸಾಧ್ಯ? ಫೈನಲಿ ಸಾಹಿತ್ಯನ ಕಾಪಾಡೋದ್ರಲ್ಲಿ ಕರ್ಣ ಯಶಸ್ವಿ ಆಗ್ತಾನೆ, ವಾಪಸ್ ಮನೆಗೂ ಕೂಡ ಕರ್ಕೊಂಡು ಹೋಗ್ತಾನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್.